ಶೂಟ್ ಆಗುತ್ತೆ, ಇಷ್ಟು ದೂರ ಹೋಗುತ್ತೆ ಅಂತ ನೀವು ಒಂದೇ ಅಗ್ರೆಸಿವ್ ಆಗಿ ಹೇಳೋದು.
ಹ್ಞೂ
ಅದರಲ್ಲಿ ನಮಗೆ ಸ್ಪೆಷಲ್ ಕನ್ನಡದಲ್ಲಿ ಹೇಳೋದು ನೀವು ಒಂದೇ ನಮಗೆ.
ಹ್ಞೂ
ಇದು ಮನಿ ಮ್ಯಾನೇಜ್ಮೆಂಟ್ ಫಸ್ಟ್ ಚಾಪ್ಟ್ರಲ್ಲಿ ನಮಗೆ ಅದು ಭಾಳ ಅಡ್ವಾಂಟೇಜ್.
ಹ್ಞೂ.
ಮಾರ್ಕೆಟಲ್ಲಿ ಇಷ್ಟು ದೊಡ್ಡದಿರೋದನ್ನು ಕಂಪ್ರೆಸ್ ಮಾಡಿ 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 ನಮ್ಗೆ ಇಷ್ಟು ಮಾಡಿ ಕೊಟ್ಬಿಡ್ತೀವಿ. ಮಾರ್ಕೆಟ್ ಸಾರ್ ಹೇಳೋದು ಒಂದೇ, ಮಾರ್ಕೆಟ್ ಏನು ರಿಸ್ಕ್ ಇಲ್ಲ. ಸಾರ್ ಹತ್ರ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಹೆಂಗೆ. ಜೈ ಶ್ರೀರಾಮ್.
ನಿಮ್ಮ ಪರಿಚಯ? ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್. ನನ್ನ ಹೆಸರು ಜನಾರ್ದನ್ ಸರ್. ನಾನು ಹೊಸಪೇಟೆ ಸರ್.
ಹ್ಞೂ
ನಂದು ಕೊಪ್ಪಳಲ್ಲಿ ಕೆಲಸ ಮಾಡ್ತೀನಿ ಸರ್. ನಮ್ಮದು ಆ್ಯಕ್ಚುಲಿ ಬಿಸ್ನೆಸ್ಸೇ, ಒಟ್ಟು ಬಿಸ್ನೆಸ್ ಮಾಡ್ಬೇಕಂತೇಳಿ ಹಿಂಗೆ ಟ್ರೇಡಿಂಗ್ನಲ್ಲಿ ಇನ್ವಾಲ್ವ್ ಆಗಬೇಕಂತೇಳಿ ಇನ್ವಾಲ್ವ್ ಆದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗ ಜನರಲಿ ಯೂಟ್ಯೂಬ್ನಲ್ಲಿ ನೋಡ್ಕೊಂತ ಬೇರೊಬ್ರು ವಾಟ್ಸಪ್ನಲ್ಲಿ ಕಾಲ್ಸ್ ಅಷ್ಟೇ ಕೊಡ್ತಾರೆ ಸರ್, ಅಷ್ಟೇ ಬೈ ಸೆಲ್ ಮಾಡಂತೇಳಿ.
ಹ್ಞೂ ಹ್ಞೂ
ಅದು ಹಂಗೆ ಮಾಡ್ಬೇಕಾದ್ರೆ ಪ್ರಾಫಿಟು ಒಂದು ವಾರ ಪ್ರಾಫಿಟ್ ಆದರೆ ಇನ್ನೊಂದು ನೆಕ್ಸ್ಟ್ ವೀಕ್ ಒನ್ ಡೇನಲ್ಲೇ ಅಷ್ಟು ಹೋಗೋದು ಸರ್. SL ಇಟ್ಟಾಗಿ ಪ್ರಾಫಿಟ್ನಲ್ಲಿ ಅವ್ರು ನಮಗೆ ಸಿಗಲ್ಲ, ಲಾಸ್ ಆದ್ರೂ ಅವ್ರು ನಮಗೆ ಸಿಗಲ್ಲ, ಅವ್ರು ಎಲ್ಲೋ ಇರ್ತಾರೆ, ನಮ್ಗೆ ಗೊತ್ತಾಗಲ್ಲ ಸರ್.
ಹಾಂ. ಹ್ಞೂ ಹ್ಞೂ
ಅವಾಗ ನಿಮ್ಮದೊಂದು ರೀಲ್ಸ್ ಬಂತು ಲೈವ್ನಲ್ಲಿ, ನೀವೆಲ್ಲ ಹೇಳ್ತಿದ್ರಲ್ಲ, ಇಷ್ಟು ಲೈವಲ್ಲಿ ಅಷ್ಟು ಡೇರಿಂಗಾಗಿ ಯಾರು ಹೇಳಲ್ಲ ಸರ್.
ಹ್ಞೂ ಹ್ಞೂ.
ಆಮೇಲೆ ನೀವೊಂದು ಗೆರೆ ಹಾಕಿದ್ರೆ ಅಲ್ಲಿಂದ ಮಾರ್ಕೆಟ್ ಹೋಗಲ್ಲ, ಅಲ್ಲಿಂದನೇ ಹಿಂಗೆಲ್ಲ ಆಗುತ್ತೆ, ಇಲ್ಲಿವರೆಗೂ ಹೋಗುತ್ತೆ, ಈ ಶೂಟ್ ಆಗುತ್ತೆ, ಇಷ್ಟು ದೂರ ಹೋಗುತ್ತೆ ಅಂತ ನೀವು ಒಂದೇ ಅಗ್ರೆಸಿವ್ ಆಗಿ ಹೇಳೋದು.
<laughs> ಓ. ಹ್ಞೂ
ಅದರಲ್ಲಿ ನಮಗೆ ಸ್ಪೆಷಲ್ ಕನ್ನಡದಲ್ಲಿ ಹೇಳೋದು ನೀವು ಒಂದೇ, ನಮಗೆ ಯಾರೂ ಇಲ್ಲ.
ಹ್ಞೂ
ಇನ್ನೊಂದು ಅದೆಲ್ಲ ಆದಮೇಲೆ ನಾನು ನಿಮ್ಮ ಕ್ಲಾಸ್ನ ಜಾಯ್ನ್ ಆಗ್ಬೇಕಂತೇಳಿ ನಿಮಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಕ್ಲಾಸ್ ಜಾಯ್ನ್ ಆದೆ ಸರ್. ಅದಾದಮೇಲೆ ಬಿಫೋರ್ ನಾನು ಚಾರ್ಟ್ ಏನು ನೋಡ್ತಿದ್ದೆ, ಅವಾಗ ನನಗೆ ಇವರು ಗ್ರೀನ್ ಅಂದರೆ ಮೇಲೆ ಹೋಗುತ್ತೆ ಅಂತೇಳಿ ಬೈ ಮಾಡೋದು ಸೆಲ್ ಮಾಡಿ ಇಷ್ಟ ಮಾಡ್ತಿದ್ವಿ. ಬಟ್ ನಿಮ್ಮ ಕ್ಲಾಸ್ ಅಟೆಂಡ್ ಆದಮೇಲೆ ಫಸ್ಟ್ ನಮ್ಮ ಕ್ಯಾಪಿಟಲ್ನ ಲಾಸ್ ಮಾಡ್ಕೊಳೋದು ಯಾವ ಥರ ಅನ್ನೋದು ಫಸ್ಟ್ ತಿಳ್ಕೊಂಡು, ಅದು ನಮ್ದು ಇರೋ ದುಡ್ಡು ಒಂದು 15,000 ಬಡವ್ರಿಗೆ ದೊಡ್ಡದು, ಅದು ಲಾಸ್ ಮಾಡೋದು ನಾವು ಮತ್ತೆ ಟ್ರೇಡ್ ಮಾಡೋದೇ ಇಲ್ಲ.
ಹ್ಞೂ. ಹೌದು. ಹಾಂ.
ಬೇರೆ ಬೇರೆ 3-3 ಲಕ್ಷ ಕಳ್ಕೊಂಡವ್ರು ಮನೆಯೆಲ್ಲ ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಆಗಲೇ.
ಹ್ಞೂ
ಇದು ಮನಿ ಮ್ಯಾನೇಜ್ಮೆಂಟ್ ಫಸ್ಟ್ ಚಾಪ್ಟ್ರಲ್ಲಿ ನಮಗೆ ಅದು ಭಾಳ ಅಡ್ವಾಂಟೇಜು.
ಹ್ಞೂ
ಅದಾದಮೇಲೆ ನೀವೆಲ್ಲ ನೆಕ್ಸ್ಟ್ ಕ್ಲಾಸೆಲ್ಲ ಅಟೆಂಡ್ ಆದಮೇಲೆ ನಾವು ನೋಡೋ ಪ್ರತಿಯೊಂದು ಚಾರ್ಟ್ನಲ್ಲೂ ಇಲ್ಲೇ ಹೋಗ್ತೈತೆ ಮಾರ್ಕೆಟು, ಹಾಕಿ GTT order ಹಾಕಿ ನಾವು ಹೋದ್ರೂ ನಮ್ಮ ಪ್ರಾಫಿಟಲ್ಲೇ ಕ್ಲೋಸ್ ಆಗಿರುತ್ತೆ ಸರ್. ಅದು ಅಷ್ಟೊಂದು aggressive pin to pin market ಹೇಳ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರಾಫಿಟು ನಾವು ಆಮೇಲೆ ಸೆಲ್ಫಾಗಿ ನಾವೇ ಪ್ರಾಫಿಟ್ ಹೆವಿ ನಾವು ಮಾಡ್ಬೋದು.
ಹ್ಞೂ
ನೀವು ಹೆಂಗೆ ಕಲ್ಸ್ಕೊಡ್ತೀರಿ ಅಂದರೆ ಎಲ್ಲ ಮಾರ್ಕೆಟಲ್ಲಿ ಇಷ್ಟು ದೊಡ್ಡದಿರೋದನ್ನು ಕಂಪ್ರೆಸ್ ಮಾಡಿ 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 ನಮ್ಗೆ ಇಷ್ಟು ಮಾಡಿ ಕೊಟ್ಬಿಡ್ತೀರಿ.
ಹ್ಞೂ
ಅದು ನಮಗೆ ಬೇಡವಾಗಿದ್ದೆಲ್ಲ ತೆಗೆದುಬಿಟ್ಟು ನಮಗೆ ಬೇಕಾಗಿದ್ದಷ್ಟೇ ಕೊಟ್ಟಿರಿ.
ಹ್ಞೂ.
ಅದು ನಮಗೆ ಭಾಳ ಹೆಲ್ಪ್ ಆಗಿದೆ ಸರ್.
ಸೊ ನಿಮ್ಮ ಪ್ರೋಗ್ರೆಸ್ ಹೆಂಗೆ ಕಾಣ್ತಾ ಇದೆ ಇವಾಗ?
ನಾನು ಫುಲ್ಲು ಸರ್ 100% ನಾನು ಪ್ರಾಫಿಟ್ ಮಾಡ್ತಾ ಇದ್ದೀನಿ ಸರ್.
ನೀವು ನಿಮ್ಮ ಸಿಸ್ಟರ್ನು ಜಾಯಿನ್ ಮಾಡಿಸಿದ್ರಿ, ಕಲಿ ಇಲ್ಲೇ ಕಲಿ ಅಂತ ಅಂದ್ಬಿಟ್ಟು, ಅದ್ರ ಬಗ್ಗೆ ಏನಾದ್ರು ಹೇಳಬೇಕು ಅಂತ ಹೇಳಿದ್ರೆ?
ಹೌದು ಸರ್, ಹೌದು ಸರ್. ಅವ್ರಿಗೆ ಹೌದು ಸರ್. ಅವ್ರು ನಮ್ಮ ಸಿಸ್ಟರ್ಗೆ ಫಸ್ಟ್ ಹೇಳಿದ್ನಲ್ಲ ಸರ್, ಹೇಳಿದ್ಮೇಲೆ ಅವ್ರಿಗೆ ಅಷ್ಟು ಇದು ಅನಿಸಿಲ್ಲ. ಆಮೇಲೆ ನಿಮ್ಮ ವೀಡಿಯೋಸ್ ಎಲ್ಲ ತೋರಿಸಿದೆ, ರೀಲ್ಸ್ ಎಲ್ಲ ವೀಡಿಯೋಸ್ ಎಲ್ಲ ನೋಡಿದರು.
ಹಾಂ ಹಾಂ.
ನೋಡಿದ್ಮೇಲೆ ಹೌದಲ್ಲ ಅಂತ ಸ್ವಲ್ಪ ಎಲ್ಲ ಇಂಟ್ರೆಸ್ಟ್ ಕೊಟ್ಟು ನೋಡಿದ್ಮೇಲೆ ನಿಮ್ಮ ಹತ್ರ ಮಾತಾಡ್ಸಿದ್ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಬಂತು ಸರ್.
ಹ್ಞೂ
ಆಮೇಲೆ ನಾನು ಒಂದು ಸ್ವಲ್ಪ ಎಲ್ಲ ಹೇಳಿದೆ ಸರ್. ಹೇಳಿ ಎಲ್ಲ ತೋರಿಸ್ಕೊಟ್ಮೇಲೆ ಇವಾಗಲೂ ನನಗೆ 2 rupees profit ಮಾಡಿದ್ರು ಸ್ಕ್ರೀನ್ಶಾಟ್ ಕಳಿಸಿದೆ ಸರ್ ನನಗೆ.
ಹ್ಞೂ. <laughs>
ನಿಮ್ಮದು ಒಂದೇ ಬೇಸಿಕ್ ಒಂದೇ ಅಟೆಂಡ್ ಆಗಿದ್ದು, ಮತ್ತೆ ಬೇರೆ ಇಲ್ಲ, ಬರೀ ಜಸ್ಟ್ ಬೇಸಿಕ್ ಅಟೆಂಡ್ ಆಗಿ 2 rupees profit ಮಾಡಿದ್ರು ಅಣ್ಣ ಎಲ್ಲ ನಿಂದೆ ಅಂತ ನನಗೆ ಕಳಿಸಿದ್ರು.
ಹಾಂ. ಹ್ಞೂ. <laughs> ಸೂಪರ್ ಅಲ್ಲ.
ಆ ಥರ
ಸೊ ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂದರೆ ಸರ್?
ಹೊಸಬ್ರವ್ರಿಗೆ ನೀವು ಎಲ್ಲರೂ ಲಾಸ್ ಆಗಿ ಪ್ರಾಫಿಟ್ ಮಾಡ್ಕೊಂತ ಇಲ್ಲಿ ಬರೋಕ್ಕೆ ಟ್ರೈ ಮಾಡ್ತಾರೆ ಸರ್.
ಹ್ಞೂ
ಬಟ್ ನೀವು ಬಿಫೋರ್ ಅವರು ಲಾಸ್ ಆದ್ಮೇಲೆ ಬರೋದಕ್ಕಿಂತ ನಿಮ್ಗೆ ಇನ್ನೂ ಟೈಮ್ ಇದೆ.
ಹ್ಞೂ
ಫಸ್ಟ್ ಕಲ್ತ್ಬಿಡ್ರಿ, ಫಸ್ಟ್ ಕಲೀರಿ. ಸ್ಟಾರ್ಟಿಂಗ್ ನೀವು ಪ್ರಾಫಿಟ್ನಲ್ಲೇ ಬಂದಂಗೆಲ್ಲ ನಿಮಗೆ ಪ್ರಾಫಿಟೇ ಸಿಗ್ತತೆ. ಈಗ ಲಾಸ್ ಇರೋರಿಗೆ ಲಾಸ್ ಆಗಿದ್ದು ಅಭ್ಯಾಸ ಆಗಿಬಿಟ್ಟಿರ್ತದೆ ಸರ್, ಸ್ವಲ್ಪ ಪೇಷನ್ಸ್ ಇರಲ್ಲ ಅವ್ರಿಗೆ. ಹೊಸ್ದಾಗಿ ಜಾಯ್ನ್ ಆಗಿದ್ರೆ ನಿಮಗೆ ನಿಮ್ಮ ಕೈಯಲ್ಲಿ ನಿಮ್ಮ ಇದ್ದಂಗೆ ಸರ್, ನಿಮ್ಮ ಫ್ಯೂಚರ್ ನಿಮ್ಮ ಕೈಯಲ್ಲೇ ಇದ್ದಂಗೆ ಸರ್.
ಸೊ ಯಾರು ಬಂದರೂ ಕಲಿಬೋದಾ?
ಯಾರು ಬಂದರೂ ಕಲಿಬೋದು ಸರ್.
Super brother,
market sir ಹೇಳೋದು ಒಂದೇ, ಮಾರ್ಕೆಟ್ ಏನು ರಿಸ್ಕ್ ಇಲ್ಲ. ಸಾರ್ ಹತ್ರ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಹೆಂಗಂತೇಳಿ, 100% ಗೊತ್ತಾಗುತ್ತೆ.
super super brother, thank you so much. ಬಂದಿದ್ದೀರಾ ಅಷ್ಟು ದೂರದಿಂದ ನೀವು, thank you so much.
ಹ್ಞೂ ಸರ್. ಹಾಂ ಸರ್.
Okay.